ನಮಸ್ತೆ, ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಜಿ.ವಿ. ನರೋತ್ತಮ ಶರ್ಮಾ. ಮೇಷರಾಶಿ ಸಂಜಾತರ ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯ ತಿಳಿಯೋಣ. ಅಕ್ಟೋಬರ್ 1ನೇ ತಾರೀಕಿನಿಂದ ಅಕ್ಟೋಬರ್ 31ನೇ ತಾರೀಕಿನವರೆಗೂ ಚಂದ್ರನು ಉತ್ತರಾಷಾಢ ನಕ್ಷತ್ರದಿಂದ ಸಂಚಾರ ಆರಂಭಿಸಿ ನಂತರ ಧನಿಷ್ಠ ನಕ್ಷತ್ರದವರೆಗೂ ಒಂದು ತಿಂಗಳಲ್ಲಿ ಚಂದ್ರನ ಸಂಚಾರವೇನಿರುತ್ತದೆ. ಮೇಷರಾಶಿ ಸಂಜಾತರಿಗೆ ಇದು ಚಂದ್ರನ ಅತ್ಯಂತ ಶುಭಪ್ರದವಾದಂತಹ ತಾರಾನುಕೂಲ ಸಂಚಾರ. ಹಾಗೆಯೇ ಅಕ್ಟೋಬರ್ ತಿಂಗಳ ಮೊದಲಾರ್ಧ ಆದಿತ್ಯನು ಮೇಷರಾಶಿ ಸಂಜಾತರಿಗೆ ಆರನೇ ಮನೆಯಲ್ಲಿ ಸಂಚರಿಸುತ್ತಿರುತ್ತಾನೆ. ಯಾವಾಗ ಆದಿತ್ಯನು ಆರನೇ ಮನೆಯಲ್ಲಿ ಸಂಚರಿಸುತ್ತಿರುತ್ತಾನೋ ಆಗ ಮೇಷರಾಶಿ ಸಂಜಾತರಿಗೆ ಉತ್ತಮವಾದಂತಹ ಆರೋಗ್ಯ ಹಾಗೂ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಸಿಗಲಿದೆ. ಅದರಲ್ಲೂ ವಿಶೇಷವಾಗಿ ಹಣಕಾಸು ಲೇವಾದೇವಿದಾರರಿಗೆ, ಷೇರು ವ್ಯವಹಾರಗಳಿಗೆ, ವಾಹನೋದ್ಯಮದಲ್ಲಿರುವವರಿಗೆ ಮತ್ತು ಆಹಾರೋದ್ಯಮದಲ್ಲಿರುವ ಮೇಷರಾಶಿ ಸಂಜಾತರಿಗೆ ಎಲ್ಲ ರೀತಿಯ ಅನುಕೂಲಗಳು, ಕಾರ್ಯಸಿದ್ಧಿ, ಉತ್ತಮವಾದಂತಹ ಯಶಸ್ಸು ಹಾಗೂ ಧನ ಲಾಭವಿರುತ್ತದೆ. ಅಕ್ಟೋಬರ್ ತಿಂಗಳ ದ್ವಿತೀಯಾರ್ಧ ಅಂದರೆ ಯಾವಾಗ ಸೂರ್ಯನು ತುಲಾರಾಶಿಯಲ್ಲಿ 17ನೇ ತಾರೀಕು ಪ್ರವೇಶಿಸುತ್ತಾನೋ ಆವಾಗಿನಿಂದ ಮೇಷರಾಶಿ ಸಂಜಾತರಿಗೆ ಸ್ವಲ್ಪ ಮಟ್ಟಿಗೆ ಅನಾರೋಗ್ಯ ಬಾಧೆ ಹಾಗೂ ಆರ್ಥಿಕವಾಗಿ ಸಮಸ್ಯೆಗಳು ಪೀಡಿಸುವಂತಹ ಸಾಧ್ಯತೆ ಇರುತ್ತದೆ. ಏಕೆಂದರೆ 12ನೇ ಮನೆಯಲ್ಲಿ ಸಂಚರಿಸುತ್ತಿರುವ ಶನಿ ಹಾಗೂ ಲಾಭಸ್ಥಾನದಲ್ಲಿ ಸಂಚರಿಸುತ್ತಿರುವ ರಾಹು, ಈ ಎರಡು ಗ್ರಹಗಳಿಗೆ ಅವುಗಳ ಒಂದು ವ್ಯತಿರಿಕ್ತ ಪರಿಣಾಮವನ್ನು ಆದಿತ್ಯನ ಆರನೇ ಮನೆ ಸಂಚಾರವು ತೊಡೆದು ಹಾಕಿ ಎಲ್ಲ ರೀತಿಯ ಧನಾತ್ಮಕ ಬೆಳವಣಿಗೆಗೆ ಕಾರಣವಾಗುತ್ತದೆ. ಯಾವಾಗ ಸೂರ್ಯನು ಏಳನೇ ಮನೆಗೆ ಬರುತ್ತಾನೋ ಆಗ ಮೇಷರಾಶಿ ಸಂಜಾತರಿಗೆ ದೇಹಾಲಸ್ಯ, ಸುಸ್ತು, ನರದೌರ್ಬಲ್ಯತೆ, ಉದರಬಾಧೆ, ಅಸಿಡಿಟಿ, ವಾಯು ಪ್ರಕೋಪ ಮುಂತಾದ ಕಾಯಿಲೆಗಳು ಬಾಧಿಸುವ ಸಾಧ್ಯತೆ ಹೆಚ್ಚಿರುತ್ತದೆ. ಅದು ಅಲ್ಲದೆ ಕೌಟುಂಬಿಕ ವಿಚಾರವಾಗಿ, ಅದರಲ್ಲೂ ವಿಶೇಷವಾಗಿ ಮಕ್ಕಳ ಕುರಿತಾದಂತಹ ಚಿಂತೆ, ದುಗುಡ, ಆತಂಕಗಳು ಹೆಚ್ಚಿರುತ್ತದೆ.
ಉದ್ಯೋಗಿಗಳಿಗೆ ಇದು ಶುಭಾಶುಭ ಮಿಶ್ರ ಫಲವನ್ನು ನೀಡುವಂತಹ ತಿಂಗಳಾಗಿದೆ. ಹಾಗೆಯೇ ಅಶುಭ ದಶಾಭುಕ್ತಿ ಕಾಲದಲ್ಲಿರುವಂತಹ ಮೇಷರಾಶಿ ಸಂಜಾತರಿಗೆ ಮೇಲಧಿಕಾರಿಗಳ ಅಸಹಕಾರ ಹಾಗೂ ಸಹೋದ್ಯೋಗಿಗಳ ಒಂದು ಕಿರಿಕಿರಿಯಿಂದ ಮಾನಸಿಕವಾಗಿ ಅಶಾಂತಿ, ದುಗುಡ ಮತ್ತು ಚಿಂತೆಗಳು ಕಾಡಬಹುದು. ವೈಯಕ್ತಿಕ ಜೀವನದಲ್ಲಿಯೂ ಸಹ ನೀವು ಅಂದುಕೊಂಡಂತಹ ಕೆಲಸಗಳು ಆಗಲಾರದ್ದು ಅಥವಾ ಬಹಳ ನಿಧಾನಗತಿಯಲ್ಲಿ ಕೆಲಸಗಳು ಸಾಗುವುದು ನಿಮಗೆ ಬೇಸರ ತರಬಹುದು. ಉಳಿದಂತೆ ವಿದ್ಯಾರ್ಥಿ ವರ್ಗವು ಹೆಚ್ಚಿನ ಪರಿಶ್ರಮವನ್ನು ಹಾಗೂ ಅಧ್ಯಯನ ಅಭ್ಯಾಸಗಳನ್ನು ತಪ್ಪದೇ ಮಾಡಬೇಕು. ಈ ತಿಂಗಳಲ್ಲಿ ನಿಮಗೆ ಯಾವುದೇ ರೀತಿಯಾದಂತಹ ಕಷ್ಟ ಕಾರ್ಪಣ್ಯಗಳು ದೂರಾಗಲು, ಪೀಡೆಗಳು ಪರಿಹಾರವಾಗಲು ನೀವು ತಪ್ಪದೆ ಶ್ರೀದೇವಿ ಖಡ್ಗಮಾಲಾ ಸ್ತೋತ್ರ ಹಾಗೂ ಶಿವ ಪಂಚಾಕ್ಷರ ರತ್ನಮಾಲಾ ಸ್ತೋತ್ರವನ್ನು ನಿತ್ಯವೂ ಶ್ರದ್ಧಾಭಕ್ತಿಯಿಂದ ಪಠಿಸಿ ಅಥವಾ ಆಲಿಸಿ. ಒಳ್ಳೆಯದಾಗಲಿ. ಹಾಗೆ ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ನಿಮ್ಮ ಲೈಕ್ಸ್ ಹಾಗೂ ಕಾಮೆಂಟ್ ತಿಳಿಸಿ. ವಂದನೆ.